ಆರುತಿಯನು ಮಾಡುವೆನು ನಾಗದೇವನೇ, ಆರುತಿಯನು ಮಾಡುವೆನು ನಾಗದೇವನೇ. ಧಾರುಣಿಯನು ಹೊತ್ತು ನಿಂತ ಆದಿಶೇಷನೇ, ಆರುತಿಯನು ಮಾಡುವೆನು ನಾಗದೇವನೇ. ಇಂದು ನಿನ್ನ ಪೂಜೆಗೈದು ಸಂಭ್ರಮದೊಳು ಇಂದಿರೇಶಗೆ ಶಯ್ಯೆಯಾದ ಮಹಾಶೇಷನೇ. ಇಂದು ನಿನ್ನ ಪೂಜೆಗೈದು ಸಂಭ್ರಮದೊಳು ಇಂದಿರೇಶಗೆ ಶಯ್ಯೆಯಾದ ಮಹಾಶೇಷನೇ. ಆರುತಿಯನ್ನು ಮಾಡುವೆನು ನಾಗದೇವನೇ, ಧಾರುಣಿಯನು ಹೊತ್ತು ನಿಂತ ಆದಿಶೇಷನೇ. ಆರುತಿಯನು ಮಾಡುವೆನು ನಾಗದೇವನೇ. ಸರ್ಪಕುಲಕ್ಕೆ ಒಡೆಯನಾದ ನಾಗರಾಜನೇ, ಆರತಿಯನು ಗೈವೆ ನಿನಗೆ ಸರ್ವವ್ಯಾಪನೆ. ಸರ್ಪಕುಲಕ್ಕೆ ಒಡೆಯನಾದ ನಾಗರಾಜನೇ, ಆರತಿಯನ್ನು ಗೈವೆ ನಿನಗೆ ಸರ್ವವ್ಯಾಪನೆ. ಆರುತಿಯನ್ನು ಮಾಡುವೆನು ನಾಗದೇವನೇ, ಆರುತಿಯನ್ನು ಮಾಡುವೆನು ನಾಗದೇವನೇ. ಗಣಪತಿಯ ಉದರದಲ್ಲಿ ಮೆರೆಯುತ್ತಿರುವನೇ, ಪತಿತರಾದ ನಾವು ನಿನ್ನಲ್ಲಿ ಗೈದು ಪ್ರಾರ್ಥನೆ. ಗಣಪತಿಯ ಉದರದಲ್ಲಿ ಮೆರೆಯುತ್ತಿರುವೆನೇ, ಪತಿತರಾದ ನಾವು ನಿನ್ನಲ್ಲಿ ಗೈದು ಪ್ರಾರ್ಥನೆ. ಆರುತಿಯನ್ನು ಮಾಡುವೆನು ನಾಗದೇವನೇ, ಆರುತಿಯನ್ನು ಮಾಡುವೆನು ನಾಗದೇವನೇ. ಶಿವನ ಕಂಠಾಭರಣ ನೀನೆ ಸರ್ಪರಾಜನೇ, ಅವನಿಯನ್ನು ಹೊತ್ತು ನಿಂತ ನಾಗದೇವನೇ. ಶಿವನ ಕಂಠಾಭರಣ ನೀನೆ ಸರ್ಪರಾಜನೇ, ಅವನಿಯನ್ನು ಹೊತ್ತು ನಿಂತ ನಾಗದೇವನೇ. ಆರುತಿಯನ್ನು ಮಾಡುವೆನು ನಾಗದೇವನೇ, ಆರುತಿಯನ್ನು ಮಾಡುವೆನು ನಾಗದೇವನೇ. ಧಾರುಣಿಯನ್ನು ಹೊತ್ತು ನಿಂತ ಆದಿಶೇಷನೇ, ಆರುತಿಯನ್ನು ಮಾಡುವೆನು, ಆರುತಿಯನ್ನು ಮಾಡುವೆನು, ಆರುತಿಯನ್ನು ಮಾಡುವೆನು ನಾಗದೇವನೇ.